ಹಾಯ್, ಹೆಲೋ, ನಮಸ್ಕಾರ, welcome back to my channel. ಇವತ್ತು ವ್ಲಾಗ್ ತ್ರೀ ಹಾಕೇನಿ. ಇದು ವ್ಲಾಗ್ ಒಂದು ಸ್ವಲ್ಪ ಇಮೋಷ್ನಲ್ ಐತಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಕುಂತು ನೋಡಿ ನನಗೆ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ಹೆಂಗಾಗೈತಿ ಇದು ವ್ಲಾಗ್ ಅಂತ. ಗುಡ್ ಮಾರ್ನಿಂಗ್, ಒಂಬತ್ತು ಹದಿನೈದು. ಹಾಂ ಹಾಂ ಮಸ್ತ್ ತಂಪು ತಂಪೈತಿ. ಸ್ವಲ್ಪ ಬಿಸ್ಲಾಗ ಕುಂತು ಚಹಾ ಕುಡಿದ್ರ. ಇಲ್ಲೇ ನಮ್ಮಿದ್ದ ಗೋಪಿನ ಮನೆ. ಅಲ್ಲಿ ಆ ಕಡೆ ಲೋಟಸ್ ಪಾಂಡ್ ಐತಿ. ನಮ್ಮ ಗೋಪಿ ಇತ್ತಂದ್ರೆ ಫುಲ್ ಸೌಂಡ್ ಮಾಡ್ತಿತ್ತು. Good morning Vimal.
हमको तुमसे प्यार है, हमको तुमसे
Good morning.
Good morning Pooja.
ಹಾಂ, ನಾಷ್ಟ ಮಾಡಿದಿ?
ಮಾಡೀನಿ.
ಏನು ತಿಂದಿ?
ಇಡ್ಲಿ ವಡಾ.
ಹ್ಞೂ ಹ್ಞೂ ನಮ್ಮ ಅಜ್ಜಿಂದ
ಅದ್ರ ನಡ್ಯಾಕ ಆಗೋದಿಲ್ಲ ಅಂತ ಇನ್ನ ಒಂದ ತಗೊಂಡು.
ಅನ್ನಂದು ಫೋನ್ ಬಂದೈತಿ ನೋಡಲ್ಲಿ, ಎಷ್ಟು ಚಂದ ಮಾತಾಡತ್ತ ಆಕಿ.
ಆರಾಮೈತಿ, ಆರಾಮೈತಿ, ನೀವೆಲ್ಲ ಆರಾಮ ಇರ್ತ ಬರ್ರಿ. ಹಾಂ, ಪಪ್ಪಾಕ್ ಬಂದು ಭಾಳ ಒಂದು ಎರಡು ದಿನ. ಹ್ಞೂ, ಹುಡುಗರ್ನೆಲ್ಲ ಕರ್ಕೊಂಡು. ಹ್ಞೂ.
ಆಂಟಿ, ನೀವು ನಿನ್ನೆ ಮೊನ್ನೆ ಬಂದಿಲ್ಲ, ನಾವು ಚಪಾತಿ ರೊಟ್ಟಿ ಮಾಡಿದ್ವಿ ರೀ, ಹೋಳ್ಗಿನೂ ನಾವು ಮಾಡೇವಿ.
ಎದ್ರ ಹೋಳಿಗೆ ಮಾಡಿ?
ಹ್ಞೂ, ಇದ್ರದ ಗೆಣಸಿನ್ಕಾಯಿ ಹೋಳ್ಗೆ.
ಹಾಂ, ನಮ್ಮ ಬಿಟ್ಟು ತಿಂದ್ರೆ
ಮತ್ತು ನಿನ್ನೆ ನಿಮ್ಮ ಬಿಟ್ಟ ತಿಂದೇವೆ ನಾವು. ಮತ್ತು ನೀವು ಬಂದಿಲ್ಲ, ಮತ್ತೆ ಏನು ಮಾಡೋಣ ರೀ?
ಏನು ಮಾಡೋದು?
ಇವರ ನಮ್ಮ ರೊಟ್ಟಿ ಮಾಡೋರು ಆಂಟಿ,
ಯಾರು
ಯೂಟ್ಯೂಬ್ನಾಗ ರೀ ಆಂಟಿ.
ನನ್ನ ಬಿಟ್ಟು ತಿಂದ್ರೆ ನೀವು ಮಾಡಕ್ಕೆ ಬರ್ತದೆ.
ಹ್ಞೂ, ನಾನು ನಾನು ನಿನ್ನೆ ರೊಟ್ಟಿ ಮಾಡಿದ್ನಿ ರೀ, ಒಂದು ಹನ್ನೆರಡು ರೊಟ್ಟಿ ಮಾಡಿದ್ದೆ ರೀ.
ಹೌದ್ರ? ಹಾಂ, ಮತ್ತು ಅದು ಒಂದು ಸ್ವಲ್ಪ ಇಡೋದಿಲ್ಲದ ನಂಗೆ ಇವತ್ತು.
ಹ್ಞೂ, ಆ ರೊಟ್ಟಿ ಇಟ್ ಇಟ್ಟೇನಲ್ರಿ ನಾ.
ರೊಟ್ಟಿ ಅದಾವ ಅಂದ್ರೆ ಹೋಳ್ಗೆ ನಮ್ಗೆ ಬಿಟ್ಟು ತಿಂದ್ರೆ ನೋಡಪ್ಪ, ಏನಲ್ಲ ನೀವು.
ಇದಕ್ಕೇನಂತಾರೆ ಆಂಟಿ?
ಎದಕ್ಕೆ?
ಇದು ಮಾಡತ್ತೇವಿ ಇದ ಗಳಿ ಗಡಬ.
ಗಳಿ ಗಡುಬು.
ಹಿಂಗೆ ಚಪಾತಿ ಇದು ಮಾಡ್ತಾರೆ, ಗಳಿ ಗಡಬ ಅಂತ.
ಹ್ಞೂ,
ಹಿಂಗೆ ತಿಳಿ ತಿಳಿ ಲಟ್ಟಿಸಿ ಹಿಂಗೆ ಫೋಲ್ಡ್ ಮಾಡ್ತಾರೆ.
ಹಿಂಗೆ ತಿಳು ಲಟ್ಸೋದ್ರ ಹಿಂಗೆ ಇದು ಮಾಡೋದು.
ಹ್ಞೂ,
ಹಿಂಗೆ ಮಾಡಿ ಈ ಥರ ಹಿಂಗೆ ಕುದಿಯಕ್ಕೆ ಇಡೋದು.
Wow, that's
nice.
ಮತ್ತು ಒಂದು ಐದು ನಿಮಿಷ ಕುದಿಸೋದು, ತೆಗಿಯೋದು, ಮತ್ತೆ ಬೇರೆ ಹಾಕೋದು.
amazing.
ಹಾಂ, ಮಸ್ತ್.
ಇವು ಬಿಸೋ ಬಿಸೋ ತಿನ್ನೋದ್ರಿ ಗಳಿಗಡಬ.
ಎದ್ರ ಜೊತೆ ತಿನ್ಬೇಕ್ರಿ?
ತುಪ್ಪ ಬೆಲ್ಲ ಇಲ್ಲ ಆಯ್ತು ತುಪ್ಪ ಬೊಳ್ಳಿ ಖಾರ, ನಮಗೆ ಕೆಂಪು ಖಾರ ಇರ್ತತ್ರಲ್ಲ ಬೊಳ್ಳಿ ಖಾರ, ಅದು ಹಚ್ಕೊಂಡು ತಿನ್ಬೋದು.
ಹ್ಞೂ ಯಮ್, ನನ್ನ ಫೇವ್ರೇಟ್ ಇದು.
ಇಲ್ಲ ಆಯಿತು ತುಪ್ಪ ಬೆಲ್ಲ ಭೀ ನಡಿತೈತಿ ಚಲೋ.
ಹ್ಞೂ ಇವನ್ ಪಲ್ಯ ಜೊತೆನೂ ತಿನ್ಬೋದು.
ಹಾಂ, ಅವ್ರಿಕಾಳು ಪಲ್ಯ ಇರ್ತತ್ರಲ್ಲ,
ಅವ್ರಿಕಾಳು ಪಲ್ಯನ ಮಾಡೈತ್ರಿ ಆಂಟಿ ಇವತ್ತು.
ಹಾಂ ಅದು
ಅಂದ್ರೆ ಮೂರ್ತಿ ಮಾಡ್ಲೆ.
ಫುಲ್ ಸಾಫ್ಟ್ ಸಾಫ್ಟ್ ಮಸ್ತ್ ಇರ್ತೈತಿ. ಹಿಂಗೆ ತಿನ್ನಾಕ ಎಟ್ ಮಸ್ತ್ ಇರ್ತೈತಿ. ವಿಮಲ್, ನಾನು ನಿನ್ನ ಬಿಟ್ಟು ಊಟ ಮಾಡ್ತೇನೆ. ವಿಮಲ್, ನಿನ್ನ ಬಿಟ್ಟು ಊಟ ಮಾಡ್ತೇನೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಫುಲ್ ಸಾಫ್ಟ್, ಬಿಸಿ ಬಿಸಿ ತಿನ್ಬೇಕು ಇದು. ಇದ್ರ ಜೊತೆ ಕಾಕ್ವಿ ಹಾಕೊಂಡು ತಿನ್ಬೇಕು. ಕಾಕ್ವಿನೂ ಮಸ್ತ್ ಆಗ್ತದೆ.
ತಗೋ ಎಟ್ ಬೇಕು.
ಹ್ಞೂ ಹಾಕು, ನೀನು ಹಾಕು. ಕಾಕ್ವಿ ಮತ್ತು ತುಪ್ಪ. ಹ್ಞೂ ಬಸ್, thank you.
ಸಾಕೇನ?
ಸಾಕು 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 ಸಾಕು. Oh wow, this is what my plate looks like. Yum yum, busy busy <sighs> heaven. ನಮ್ಮ ಮಮ್ಮಿ ಊಟ ಮಾಡ್ಕೋತ ನಾನು ವ್ಲಾಗ್ಸ್ ನೋಡೋದು. Hi everyone, good morning. ಇವತ್ತಿನ ಡೇ ಸ್ವಲ್ಪ ಟಫ್ ಐತಿ. ಇವತ್ತು ನಾ ಧಾರವಾಡಕ್ಕೆ ಹೋಗ್ಬೇಕು ವಾಪಸ್. Good morning.
Good morning.
Vimal, ನಾ ಇವತ್ತು ಹೊಂಟೇನಿ.
ಹ್ಞೂ
ನಂಗೆ ಹೋಗೋದಿಲ್ಲ,
ಯಾಕ? ಹ್ಞೂ
ನಂಗೆ ಹೋಗೋದಿಲ್ಲ.
ಮತ್ತೆ ಯಾಕೆ ಹೊಂಟಿ?
ಯಾಕೆ ಹೊಂಟಿದ್ದೆ ಅಂದ್ಮ್ಯಾಗ?
ಹೋಗೋದು ಇಲ್ಲ ಅನ್ನತಿ, ಮತ್ತೆ ಯಾಕೆ ಹೊಂಟಿದಿ?
ಈಗ ಹೋಗೋದಿಲ್ಲ ಅಂದ್ಮ್ಯಾಗ ಮತ್ತೆ ಈಗ ಹೋಗಬೇಕಲ್ಲಕ್ಕ ಅಜ್ಜಿ. ಹ್ಞೂ ಬಿಟ್ಟು ನಡೀತೈತೇನ?
ಅದು ಭೀ ನಡೆಯಂಗಿಲ್ಲ.
ಮತ್ತು ನೀನು ಮತ್ತೆ ನೀನೇ ಅಲ್ಲ ಅಂತಿ ಹೋಗೋದು. ಗರಂ ಗರಂ ಪರೋಟ ಮಾಡತ್ತಾರ, ಮೇಥಿ ಪರೋಟ.
ನಾಷ್ಟಾ ಪರೋಟ.
ಎಸ್.
ಪಟ್ನ ಬಿಸಿ ತಗೋ.
ಪರೋಟ ಬೆನ್ನಿ.
ಹಾಂ.
ಹ್ಞೂ, ಎಸ್. ಅಲ್ಲಿ ನಮ್ಮ ಪಪ್ಪಾರಿ ಪ್ರಸಾದ್ ಜೊತೆ ಮಾತಾಡತ್ತಾರ.
पाणी जरा काय?
आणि एक अजून एक येता.
थोडं.
ಹ್ಞೂ.
ಸಕ್ರೆ ಒಯ್ಯಕ್ಕೆ ಗೋಧಿ ಸಕ್ರೆ.
ಬೇಡ ಬೇಡ, ಏನು ಬೇಡ ನಂಗೆ, ಸಾಕಿಷ್ಟ.
घेत नाही ते काय वही दिदी घेत नाही ते.
ಒಯ್ಲೆ ಗೋಧಿ ಸಕ್ರೆ ಅದಾವ.
दीदी, साखर थोडी न्यायला होती.
ಹ್ಞೂ, ते साक डिक्कीच भरते मावशी, मग काय घालायचं? काय वजा होतंय फार, बास एवढंच.
एक पाच दहा किलो तेवढंच हं.
ಸಕ್ಕರೆ, गहू.
गहू काय नको, गहू नेत नाही.
गहू लास्ट टाइम दिलायचं, बस आता काय नको. ತವ್ರ ಮನೆಯಿಂದ ಹೋಗುವಾಗ ಎಲ್ಲ ಮಮ್ಮಿಗಳು ಹಿಂಗೆ ತುಂಬಿ ತುಂಬಿ ಕಳಿಸ್ತಾರಲ್ಲ ಮಕ್ಕಳಿಗೆ.
वहिनी, दीदी आणि कवा तर आली तर पिल्या साखर तर चालू
ಬೆಲ್ಲ.
वहिनी, सेंद्रिय गुळ आणलाय का?
होय.
केम बिगर केमिकलचं बरं झालं.
ಇಲ್ಲಿ ವಿಮಲ್ ಅವ್ರು ಕುಂತಾರ, ಎಲ್ಲ ಚೆಕ್ ಲಿಸ್ಟ್ ಮಾಡತ್ತಾರ, ಕರೆಕ್ಟ್
परवा आणून नेला की वाढल्या ते
तिथनं आणलं का?
ಹಾಕತ್ತಾರೋ ಇಲ್ಲೋ ಅಂತ. ವಿಮಲ್, ನಾ ಹೊಂಟೇನಿ, ನಂಗೆ ಹೋಗೋದು ಬ್ಯಾಡ ಆಗೈತಿ.
ಮತ್ತ ನಿಂದ್ರಂದ್ರ ನಿಂದ್ರಲಿಲ್ಲ ಇನ್ನೊಂದು.
ನಿಂದ್ರ ಹತ್ತು ದಿವಸ ಆತ್ ನಾ ಬಂದ.
ಬರವಲ್ಯಾಕ ಹದಿನೈದು ದಿವ್ಸ ನಿಂತ್ರೆ ಏನಾಗ್ತದೆ?
एका पिशवीत बसते काय सगळं? बसलं बघा.
ಪಾಪದಿಂದ ಅತ್ತೆಗಳ ಮನೆಗೆ ಹೋಗ್ತೀವಿ.
आणि भाजी घालती.
ಏನು ಮಾಡೋದೀಗ?
भाजी नाही आहे की.
ಎಷ್ಟು ಫ್ರೆಶ್ ಐತ್ ನೋಡಿ ಪಲ್ಯ. मावशी, येता काय आमच्या गावाला धारवाडला?
येऊ चला.
चला, तिथं शांत आहे.
हा.
होय.
काम करायचं, जेवायचं आणि गप्प बसायचं, काय काळजी नाही, नाही.
सही पकड़े हैं.
तिथं गोपी पण आहे, चला.
गोपी आहे.
बघ बाई.
गोपीला बघून पळूनच येते. नाही गोपी.
आता गोपी मोठा झालाय हो ते काय.
मोठा झालाय गोपीना आता. ಯಾವತ್ತೂ ನಾ ಧಾರವಾಡಕ್ಕೆ ವಾಪಸ್ ಹೋಗುವಾಗ ನಂಗೆ ಹಿಂಗೆ ಆಗ್ತಿರ್ತೈತಿ, ಭಾಳ ಅಂದ್ರೆ ಇಮೋಷ್ನಲ್ ಆಗ್ತೇನೆ. ಈಗೂ ಹಂಗೆ ಆಗತ್ತಿತ್ತು, ಕಣ್ಣಾಗ ಫುಲ್ ಕಣ್ಣೀರು ತುಂಬ್ಕೊಂಡಿದ್ದು. ಬಟ್ ನಂಗೆ ಅದು ಅವ್ರ ಮುಂದೆ ತೋರ್ಸೋದೆಲ್ಲ ಇತ್ತು, ಹಂಗೆ ಸುಮ್ಮ ಆ ಕಡೆ ಈ ಕಡೆ ಇದು ಮಾಡಿ ಇದು ಮಾಡತ್ತಿದ್ದೆ. ಯಾಕಂದ್ರೆ ಮತ್ತು ನಾ ಇಮೋಷ್ನಲ್ ಆದ್ರೆ ನಮ್ಮ ಮಮ್ಮಿ ಮತ್ತು ಪಪ್ಪಾನೂ ಆಗ್ತಾರೆ ಭಾಳ. ಅದಕ್ಕೆ ಹೆಂಗೋ ಮಾಡಿ ಕಂಟ್ರೋಲ್ ಮಾಡಿದ್ನಿ. ಬಟ್ ಅದು ಆಮೇಲೆ ಆಮೇಲೆ ನಂಗೆ ಕಂಟ್ರೋಲು ಆಗತ್ತಿಲ್ಲಾಗಿತ್ತು. ಮಸ್ತತ್ ಮಮ್ಮಿ, ನಾ ತಗೋತಾನೆ.
ಹ್ಞೂ, तब्येत सांभाळा. ವಿಮಲ್, ಬಾಯ್.
ಹ್ಞೂ. ಆರಾಮಿರ್ತವ.
ಹ್ಞೂ.
ಐದು ಗಂಡ ಐದು ಹೆಣ್ಣು ಹುಟ್ಟಲಿ.
ಹ್ಞೂ, ಬಾಯ್ ವಿಮಲ್, ಬಾಯ್. ಆದರ್ಶಕ್ಕೆ ಹೇಳ್ಬೇಡ, ನಾವು ಬರತ್ತನ, ನಾವು ಸರ್ಪ್ರೈಸ್ ಕೊಡತ್ತನ್ರಿ. ಹ್ಞೂ, ಎಸ್
ಬಂದಿನಿ ನಾನು.
ಎಸ್. ಆ್ಯಕ್ಚುಲಿ ಆದರ್ಶಕ್ಕೆ ಗೊತ್ತಿಲ್ಲ ನಾ ಬರತ್ತೇನಂತ. ಸರ್ಪ್ರೈಸ್.
ನಾ ಅನ್ಕೊಂಡಿದ್ದೆ ಅದೇ.
ಏನೂ ನಿಮ್ಗೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ನಿಮ್ಗೆ, ಏನೂ ಗೊತ್ತಿಲ್ಲ ನಿಮ್ಗೆ.
ಏನ್ ಗೊತ್ತಾಗಿದ್ದಿಲ್ಲ, ಡೌಟ್ ಬಂದಿತ್ತು.
ಇಲ್ಲ, ನಿಮ್ಗೆ ಡೌಟು ಬಂದಿಲ್ಲ.
ಎಲ್ಲ ಡೌಟ್ ಬಂದಿತ್ತು.
ಇಲ್ಲ, ಒಂದೇ ನಿಮಗೆ ಏನೂ ಗೊತ್ತೇ ಇಲ್ಲ.
ಹೇಳ ಟಿ ಶರ್ಟ್ ಹಾಕೋತಿದ್ದೆ.
ಮಮ್ಮ ಮಮ್ಮ ಮಮ್ಮ, ಫೋನ್ ಮಾಡತೈತಿ ನನ್ ಗೋಪು. ಹ್ಞೂ ಗೋಪು, ಏನು ಮಾಡತೈತಿ? ಓನಮ್ಮ, ಯಾಕೆ ಕುಂತಿಮ್ಮ? ಬಾರ ಬಾಲ ಚಿನ್ನ. ಹಾಂ ಹಾಂ, ನೀ ಆತೇನೆ. ಹಾಂ, ಓನಮ್ಮ ಓನಮ್ಮ ಓನಮ್ಮ. ಹಾಂ, ಗೋಪು, ನಿಂಗೆ ಬಿಟ್ಟು ನಾನು.